ಸರ್, ಮೈತ್ರಿ ವಿಚಾರವಾಗಿ ದೆಹಲಿಯಲ್ಲಿ ಮಾತುಕತೆ ನಡೀತಾ ಇದೆ ಸರ್.
ಒಳ್ಳೇದಾಗಲಿ,
ಅಲ್ಲ, ಸೀಟು ಹಂಚಿಕೆ ವಿಚಾರ.
ಒಳ್ಳೇದಾಗಲಿ. ಹಿಂದೆ
ಅಲ್ಲ, ಒಳ್ಳೆಯ ರೀತಿ
ಕಿತ್ತಾಟ ಇದೆ ಅವರಲ್ಲಿ,
50 50
ಬಗೆಹರಿದಿದೆ ಅಂತ ಹೇಳ್ತಿದ್ದಾರೆ.
ಕಿತ್ತಾಟ ಇದೆ ಅಲ್ಲಿ.
50 50ನ, 30 40ನ, 30 70ನ, 40 60ನ ಎಷ್ಟಾದ್ರೂ ನಮಗೆ ಸಂತೋಷ.
ಅಂದ್ರೆ ಅವ್ರು ಹೇಳೋದು ಸರ್,
ನಾವು ದ್ವೇಷ ಇಲ್ಲ. ನಮ್ಮ ಹಳೆಯ ಸ್ನೇಹಿತರು ಜನತಾದಳದವರು, ನಮಗೆ ಹಿಂದೆ ನಾವೆಲ್ಲ ಒಟ್ಟಿಗೆ ಇದ್ದವರು. ಅವರಿಗೆ BJPಯವರು ಒಂದಷ್ಟು ಅವಕಾಶ ಕೊಟ್ಟಿದ್ದಾರೆ. 5, 6, 8 ಇವ್ರು ಕೇಳಿ ಸೀಟ್ ಕೊಡ್ತಾರೆ ಅಂದರೆ ನಾವು ಖುಷಿ ಪಡ್ತೀವಿ. ಅದರಲ್ಲಿ ಏನು ಬೇಜಾರು ಏನಕ್ಕೆ?
ಹೇಳ್ತಾರೆ ಸರ್, congress ಅವರು ಮೋಸ ಮಾಡಿದ್ರು, bjp ಅವ್ರ ಹತ್ರ ಬುದ್ಧಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್.
ಹೌದು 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 ಹೌದು. BJPಯವ್ರಿಗೆ ಜೊತೆ ಯಡಿಯೂರಪ್ಪನ ಜೊತೆ ಇದ್ದು ಬಂದಿದ್ದು ಗೊತ್ತಿದೆ ಜನಕ್ಕೆ, ರಾಜ್ಯಕ್ಕೆ. congress ನವ್ರ ಜೊತೆ ಧರ್ಮ್ ಸಿಂಗ್ ಜೊತೆ ಇದ್ದು ಬಂದಿದ್ದು ಗೊತ್ತಿದೆ.
ಮೈತ್ರಿ ಧರ್ಮ ಅದೇನೋ ಇದೆಯಲ್ಲ, ಹಾಡು ಹಾಕೊಂಡು ಓಡಾಡ್ತಿದ್ರಲ್ಲ ಕಾಮಧೇನದು,
ಮೈತ್ರಿ ಧರ್ಮ ಭಾಳ ಚೆನ್ನಾಗಿ ನಡೆಸೋರು. ಬಹುಶಃ ಮೈತ್ರಿ ಧರ್ಮ ಈ ರಾಷ್ಟ್ರದಲ್ಲಿ ಎಲ್ಲರೂ ನಡ್ಸ್ಕೊಂಡು ಹೋಗೋರು ಜನತಾದಳದವರೇ. ಕರೆಕ್ಟಾಗಿ ನಡೆಸ್ತಾರೆ ಅವ್ರ ಬಗ್ಗೆ ಒಳ್ಳೇದು,
ಅದ್ಯಾವುದೋ ಆಕಳದು.
ಅಂದ್ರೆ ವಿಡಂಬನೆ ಮಾಡ್ತಾ ಇದ್ದೀರಾ ಸರ್?
ತುಂಬ ಚೆನ್ನಾಗಿ ನಡೆಸ್ತಾರೆ. ಏ ಇಲ್ಲಪ್ಪ, ಅವರೇ ಹೇಳಿದ್ರು ಅಂತಲ್ಲ, ನಿನ್ನ ಮೈತ್ರಿ ಧರ್ಮ ನಮಗೆ ಅನ್ಯಾಯ ಮಾಡಿದ್ರು congress ಅಂತ. ಮೈತ್ರಿ ಧರ್ಮ ಏನಾದ್ರೂ ಬಹಳ ಇದಾಗಿ ನಡ್ಸ್ಕೊಂಡು ಹೋಗುವಂಥವ್ರು ಇದ್ದರೆ ಅದು ಜನತಾದಳದವರು, ಕುಮಾರಸ್ವಾಮಿ ಅವರೇ. ತಪ್ಪೇನ? ನಮ್ಮ ಅಭ್ಯರ್ಥಿ ಕೊಡ್ತೀವಿ, ತೀರ್ಮಾನ ಮಾಡಿ.
ಅಲ್ಲ, 10ನೇ ತಾರೀಕು ಇದು ಮಾಡ್ತೀವಿ ಅಂತ ಹೇಳಿದಿರಿ.
ಹಾಂ,
10ನೇ ತಾರೀಕು ಡಿಕ್ಲೇರ್ ಮಾಡ್ತೀವಿ ಅಂತ ಹೇಳಿದಿರಿ ಅಭ್ಯರ್ಥಿನ.
ಯಾವುದು ಇನ್ನೂ 10ನೇ ತಾರೀಕು ಆಗಿಲ್ವಲ್ಲ ಜನವರಿ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎಲ್ಲ ಒಂದೇ. ತಾತ್ಕಾಲಿಕವಾಗಿ 2000 ರೂಪಾಯಿ ಕೊಡ್ತಾ ಇದ್ದೀವಿ. ಆಲ್ರೆಡಿ ಎಲ್ಲ ದಾಖಲೆಗಳು ತಗೊಂಡಿದ್ದಾರೆ. ಬಹುಶಃ ಇಶ್ಯೂ ಆಗಿರಬೇಕು ಅಂತ ಅನ್ಕೋತೀನಿ. ಇಲ್ಲದೇ ಇದ್ದರೆ ಈ ಒಂದು 2 ದಿವಸದೊಳಗಡೆ ಇಶ್ಯೂ ಆಗುತ್ತೆ.